ಯಾದಗಿರಿ ಹತ್ತಿರದಲ್ಲಿಯ ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಆ ಬ್ರಿಡ್ಜ್ ಕಮ್ ಬ್ಯಾರೇಜಿನ ಸ್ಥಿತಿ ಚಿಂತಾಜನಕವಾಗಿದೆ. ಅಲ್ಲಿ ಕಟ್ಟಿರ್ತಕ್ಕಂಥ ಆ ಬ್ರಿಡ್ಜಿನ ಮೇಲಿರ್ತಕ್ಕಂಥ ರೋಡು ಕೇವಲ ಅದರ ಮೇಂಟೆನೆನ್ಸ್ಗಾಗಿ, ಅದರ ಪರೀಕ್ಷಣಾರ್ಥವಾಗಿ ಓಡಾಡ್ತಕ್ಕಂಥ ವಾಹನಗಳಿಗೆ ಮಾತ್ರ ಅವಕಾಶ ಹೊರತಾಗಿ ದೊಡ್ಡ ದೊಡ್ಡ ಭಾರವಾದ ವಾಹನಗಳು ಓಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ. ಆದರೂ ಕೂಡ ಈಗ ಅರವತ್ತು ಎಪ್ಪತ್ತು ಟನ್ನು ಭಾರದ ವಾಹನಗಳು ಓಡಾಡುವುದರಿಂದ ಅದು ಪೂರ ಶಿಥಿಲಾವಸ್ಥೆಗೆ ಬಂದಿದೆ, ತಗ್ಗು ಬಿದ್ದಿವೆ, ರಾಡ್ ಕಾಣ್ತಾ ಇವೆ. ಇದೇ ರೀತಿ ಒಂದು ವೇಳೆ ಮುಂದುವರೆದ್ರೆ ಅದು ಭಾಳ ಬೇಗ ಹಾಳಾಗಿ ಅತ್ಯಂತ ನಷ್ಟದ ಪರಿಸ್ಥಿತಿಗೆ ಬಂದು ಭೀಕರವಾದ ಪರಿಣಾಮ ಎದುರಿಸ್ತಕ್ಕಂಥ ಸಮಯ ಬರೋದೇನು ದೂರ ಇಲ್ಲ. ಅದಕ್ಕಾಗಿ ಇದರ ದುರಸ್ತಿಗಾಗಿ ತಕ್ಷಣವೇ ಜಿಲ್ಲಾಡಳಿತ, ಆಡಳಿತಾಧಿಕಾರಿಗಳು, ಚುನಾಯಿತ ಸದಸ್ಯರು ಇದಕ್ಕೆ ಮಹತ್ವ ಕೊಟ್ಟು ಮೊದಲು ಆ ಕೆಲಸ ಮಾಡಿಸಬೇಕು. ಇಲ್ಲದೆ ಹೋದರೆ ಮುಂದೆ ಪರಿಸ್ಥಿತಿ ಕೈ ಮೀರಿ ಹೋಗ್ತದೆ. ಇದನ್ನು ಗಂಭೀರವಾಗಿ ಪರಿಣಗ ಪರಿಗಣಿಸಿ ಕೆಲಸ ಮಾಡಿಕೊಡಬೇಕು ಅಂತ ಹೇಳಲಾಗ್ತದೆ.
ತಮ್ಮ ಹೆಸರು?
ಮಹಂತಪ್ಪ ಜಾಗಟೆ, ಡೋರ್ನಳ್ಳಿ.